ಕೋರ್ತೀನಿ. kalika balavardhane vidyarti chatuvatike pustak 2023-24 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಇಂದು ಕಲಿಕಾ ಫಲ 5ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ವಿಸ್ತೃತವಾಗಿರುವ ಸಂಕ್ಷಿಪ್ತವಾಗಿರುವ ಉತ್ತರಗಳನ್ನು ಕಂಡುಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 9ನೇ ತರಗತಿಯವರಿಗಾಗಿ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ ಈ 4 ವಿಷಯದ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಉತ್ತರಗಳ ವಿಡಿಯೋಗಳಿದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಕಲಿಕಾ ಫಲ 5 ಬಂದು ಬಿಟ್ಟು ಚರ್ಚೆ ಮತ್ತು ಸಂಭಾಷಣೆಗಳಲ್ಲಿ ಭಾಗವಹಿಸಿ ತಾರ್ಕಿಕ ವಾದವನ್ನು ಮಂಡಿಸುವರು. ಚಟುವಟಿಕೆ 1, ಕಥೆಯನ್ನು ಓದಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಕತೆ ಇತ್ತು. ಒಂದು ಊರಿನಲ್ಲಿ ಸಂಗಪ್ಪನೆಂಬ ಹುಡುಗನಿದ್ದನು. ಆತನು ಶಾಲೆಯಲ್ಲಿ ದಿನಾಲು ಒಂದು ಪುಸ್ತಕವನ್ನು ಕದ್ದು ತಂದು ಅವನನ್ನು ತಾಯಿಗೆ ತೋರಿಸುತ್ತಿದ್ದನು. ತಾಯಿ ತನ್ನ ಮಗನ ಕಾರ್ಯವನ್ನು ಮೆಚ್ಚುತ್ತಿದ್ದಳು. ಅವುಗಳನ್ನು ಪುಸ್ತಕದ ಅಂಗಡಿಗೆ ಮಾರಿ ಹಣದಿಂದ ಮಗನಿಗೆ ತಿನ್ನಲಕ್ಕೆ ಹಣ್ಣು ಕೊಡಿಸುತ್ತಿದ್ದಳು. ಹೀಗಾಗಿ ಹುಡುಗನಿಗೆ ಕಳ್ಳತನ ಮಾಡಲು ಪ್ರೋತ್ಸಾಹ ಸಿಕ್ಕಿತು. ತಾಯಿಯಿಂದ ಪ್ರೋತ್ಸಾಹ ಸಿಕ್ಕಿತಂತಾಗಿ ಅದೇ ಮಾರ್ಗದಲ್ಲಿ ಮುಂದುವರೆದನು. ದೊಡ್ಡವನಾದ ನಂತರ ಕೊಲೆ ಸುಲಿಗೆ ಮಾಡಲು ಶುರು ಮಾಡಿದ. ಪೊಲೀಸರ ಕೈಗೆ ಸಿಕ್ಕಿಬಿದ್ದ. ಕೊಲೆ ಆರೋಪ ಸಾಬೀತಾಗಿ ನ್ಯಾಯಾಲಯ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಿತು. ಶಿಕ್ಷೆಯ ದಿನ ಬಂದಿತು. ಇನ್ನೇನು ಗಲ್ಲು ಕಂಬಕ್ಕೆ ಕರೆದೊಯ್ಯಬೇಕು. ಆಗ ತಾಯಿ ಮಗನನ್ನು ನೋಡಲು ಬಂದಳು. ಅಯ್ಯೋ ಮಗನೇ ಎಂದು ಗಟ್ಟಿಯಾಗಿ ಅಳುತ್ತಿದ್ದಳು. ಪೊಲೀಸರ ಅನುಮತಿ ಪಡೆದುಕೊಂಡು ತಾಯಿಯ ಬಳಿ ಬಂದ ಮಗ ಒಮ್ಮೆಲೆ ಅವಳ ಕಿವಿಯನ್ನ ಗಟ್ಟಿಯಾಗಿ ಕಚ್ಚಿಬಿಟ್ಟ. ಅಲ್ಲಿದ್ದವರಿಗೆ ಅಚ್ಚರಿಯಾಯಿತು. ಇದೇನು ಮಾಡುತ್ತಿರುವೆ ಎಂದು ಪೊಲೀಸರು ಪ್ರಶ್ನಿಸಿದಾಗ, ನನ್ನ ಈ ಸ್ಥಿತಿಗೆ ನನ್ನ ತಾಯಿಯೇ ಕಾರಣ. ನಾನು ಚಿಕ್ಕವನಿದ್ದಾಗ ಕಳುವು ಮಾಡಬಾರದೆಂದು ಬುದ್ಧಿ ಹೇಳಿದ್ದರೆ ನಾನು ಈ ಸ್ಥಿತಿಗೆ ಬರುತ್ತಿರಲಿಲ್ಲ. ಆದ್ದರಿಂದ ಇವಳ ಕಿವಿ ಕಚ್ಚುತ್ತಿದ್ದೇನೆ ಎಂದು ಎಲ್ಲರೆದುರು ಅಳಲು ಶುರು ಮಾಡಿದ. ಮೊದಲ ಪ್ರಶ್ನೆ, ಸಂಗಪ್ಪ ತಾಯಿಯ ಕಿವಿ ಕಚ್ಚಿದ್ದು ಸರಿಯೇ? ಆಲೋಚಿಸಿ. ಕಥೆಯನ್ನ ಕೇಳಿದ್ದೀರಿ ಅಂತ ಅನ್ಕೊಂಡಿದ್ದೀನಿ, ನಿಮಗೂ ಕೂಡ ಉತ್ತರ ಗೊತ್ತಾಯ್ತು. ಸಂಗಪ್ಪ ತಾಯಿಯ ಕಿವಿ ಕಚ್ಚಿದ್ದು ಸರಿಯಾಗಿದೆ. ಎರಡನೇ ಪ್ರಶ್ನೆ, ಸಂಗಪ್ಪನ ತಾಯಿ ಅವನನ್ನ ಒಳ್ಳೆಯ ದಾರಿಯಲ್ಲಿ ತರಲು ಏನು ಮಾಡಬಹುದಿತ್ತು? ಸಹಪಾಠಿಗಳೊಂದಿಗೆ ಚರ್ಚಿಸಿ. ಸಂಗಪ್ಪನು ಕಳ್ಳತನ ಮಾಡಿದ ಮೊದಲ ದಿನವೇ ಅದು ತಪ್ಪು ಎಂದು ಅವನ ತಾಯಿ ಹೇಳಬೇಕಿತ್ತು. ಒಳ್ಳೆಯ ಬುದ್ಧಿ ಮಾತುಗಳಿಂದ ಅವನನ್ನ ಸರಿ ಮಾಡಲು ಪ್ರಯತ್ನಿಸಬೇಕಿತ್ತು. ಚಟುವಟಿಕೆ 2, ಚಿತ್ರದೊಂದಿಗೆ ಚರ್ಚಿಸೋಣ. ಮೊದಲ ಪ್ರಶ್ನೆ, ಈ ಚಿತ್ರಗಳು ಯಾವ ವಿಷಯಗಳನ್ನು ಒಳಗೊಂಡಿವೆ? ಉತ್ತರ, ಮೊದಲ ಚಿತ್ರದಲ್ಲಿ ಎರಡು ಮಕ್ಕಳು ಚಿಂದಿ ಆಯುತ್ತಿದ್ದಾರೆ. ಎರಡನೇ ಚಿತ್ರದಲ್ಲಿ ಮಕ್ಕಳು ಸಂತೋಷದಿಂದ ಶಾಲೆಗೆ ಹೋಗುತ್ತಿದ್ದಾರೆ. ಪ್ರಶ್ನೆ 2, ಶಾಲೆಗೆ ಹೋಗಬೇಕಾದ ಮಕ್ಕಳು ಶಾಲೆಯಿಂದ ಹೊರಗೆ ಇರಲು ಕಾರಣಗಳೇನು? ಉತ್ತರ, ಶಾಲೆಗೆ ಹೋಗಬೇಕಾದ ಮಕ್ಕಳು ಶಾಲೆಯಿಂದ ಹೊರಗೆ ಹೋಗಲು ಮುಖ್ಯ ಕಾರಣ ಅವರ ಮನೆಯ ಬಡತನ, ಅವರ ತಂದೆ ತಾಯಿಗಳ ಅನಕ್ಷರತೆ ಮತ್ತು ಅವರಿಗೆ ಶಿಕ್ಷಣದ ಬಗ್ಗೆ ಜಾಗರೂಕತೆ ಇಲ್ಲದಿರುವುದು.
ಪ್ರಶ್ನೆ 3, ಶಾಲೆಯಿಂದ ಹೊರಗೆ ಇರುವ ಮಕ್ಕಳನ್ನು ಕಂಡಾಗ ಏನೆಲ್ಲ ಮಾಡಬಹುದು? ಉತ್ತರ: ಶಾಲೆಯಿಂದ ಹೊರಗೆ ಇರುವ ಮಕ್ಕಳನ್ನು ಕಂಡಾಗ ಅವರಿಗೆ ಪ್ರೀತಿಯಿಂದ ಶಿಕ್ಷಣದ ಕುರಿತು ಒಲವು ಮೂಡಿಸಬೇಕು. ಅವರ ತಂದೆ ತಾಯಿಯ ಹತ್ತಿರ ಶಿಕ್ಷಣದ ಮಹತ್ವವನ್ನು ಕುರಿತು ಚರ್ಚಿಸಿ ಅವರಿಗೆ ಶಾಲೆಗೆ ಸೇರಿಸಬೇಕು. ಪ್ರಶ್ನೆ 4, ಮಕ್ಕಳು ಶಾಲೆಗೆ ಹೋಗುವುದು ಎಷ್ಟು ಮುಖ್ಯ ಆಲೋಚಿಸಿ. ಉತ್ತರ: ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು. ಹಾಗಾಗಿ ಉತ್ತಮ ಸತ್ಪ್ರಜೆಗಳು ನಿರ್ಮಾಣವಾಗಬೇಕಾದರೆ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವುದು ಸರಿಯಾಗಿದೆ. ಚಟುವಟಿಕೆ 3, ಕತೆ ಕೇಳಿ ಚರ್ಚಿಸೋಣ, ಉತ್ತರಿಸೋಣ. ಆಕಾಶದಲ್ಲಿ ಆನೆಗಳು. ಕತೆಗೆ ಸಂಬಂಧಪಟ್ಟಂತೆ ಮೊದಲ ಪ್ರಶ್ನೆ, ಈ ಕಥೆಯಲ್ಲಿ ಇಷ್ಟವಾದ ಅಂಶಗಳು ಯಾವುವು, ಏಕೆ? ಆಕಾಶದಲ್ಲಿ ಆನೆಗಳು ಆಕಾಶದಲ್ಲಿ ಹಾರುವುದು ಇಷ್ಟವಾಯಿತು, ಏಕೆಂದರೆ ಅವು ಮೇಲಿನಿಂದ ಎಲ್ಲವನ್ನೂ ನೋಡಬಹುದು. ಪ್ರಶ್ನೆ 2, ಕಥೆಯಲ್ಲಿನ ಆನೆಯಂತೆ ನಮಗೂ ಹಾರಲು ಸಾಧ್ಯವಾಗುವುದಿದ್ದರೆ ಏನೆಲ್ಲ ಮಾಡಬಹುದಿತ್ತು? ಕಲ್ಪಿಸಿಕೊಳ್ಳಿರಿ. ನಾನು ಸಹ ಆನೆಯಂತೆ ಎಲ್ಲೆಂದರಲ್ಲಿ ಹಾರುತ್ತಿದ್ದೆ. ಮೋಡಗಳಂತೆ ನನ್ನ ಆಕಾರವನ್ನು ಬದಲಿಸಿಕೊಂಡು ಸಂತೋಷ ಪಡುತ್ತಿದ್ದೆ. ಪ್ರಶ್ನೆ 3, ನಮಗೆ ಹಾರಲು ಏಕೆ ಸಾಧ್ಯವಿಲ್ಲ? ಸಹಪಾಠಿಗಳೊಂದಿಗೆ ಚರ್ಚಿಸಿ. ನಮಗೆ ಹಾರಲು ರೆಕ್ಕೆಗಳಿಲ್ಲ. ನಮ್ಮ ದೇಹದ ಆಕಾರ ಹಾಗೂ ನಿಲುವು ಮತ್ತು ರೆಕ್ಕೆಗಳ ಕಾರಣದಿಂದ ನಾವು ಹಾರಲು ಸಾಧ್ಯವಿಲ್ಲ. ಚಟುವಟಿಕೆ 4, ವಿಷಯಕ್ಕೊಂದು ತಾರ್ಕಿಕವಾದ. ಕೈಗಾರಿಕೆಗಳ ಅಭಿವೃದ್ಧಿ ದೇಶದ ಅಭಿವೃದ್ಧಿಗೆ ಪೂರಕ ಎಂಬ ವಿಷಯಕ್ಕೆ ಗುಂಪಿನಲ್ಲಿ ಚರ್ಚಿಸಿ ಅಭಿಪ್ರಾಯವನ್ನು ವ್ಯಕ್ತಪಡಿಸೋಣ. ಶಿಕ್ಷಕರ ಸಹಾಯದಿಂದ 2 ಗುಂಪು ಮಾಡಿ ಪರಸ್ಪರ ಚರ್ಚಿಸಿ ಬರೆಯೋಣ. ಪರವಾಗಿರ್ತಕ್ಕಂಥ ಅಂಶಗಳು, ವಿರೋಧವಾಗಿರುವ ಅಂಶಗಳನ್ನು ಬರಿಬೇಕು. ಪರವಾಗಿರುವ ಅಂಶಗಳು: ಕೈಗಾರಿಕೆಗಳ ಅಭಿವೃದ್ಧಿ ದೇಶದ ಅಭಿವೃದ್ಧಿಗೆ ಪೂರಕವಾಗಿದೆ. ಕೈಗಾರಿಕೆಗಳಿಂದ ಜನರಿಗೆ ಉದ್ಯೋಗ ಸಿಗುತ್ತದೆ. ಮಾನವ ಸಂಪನ್ಮೂಲದ ಸದ್ಬಳಕೆ ಆಗುತ್ತದೆ. ದೇಶದ ರಾಷ್ಟ್ರೀಯ ಆದಾಯ ಹೆಚ್ಚಾಗುತ್ತದೆ. ಆಧುನಿಕ ಬೇಸಾಯ ಪದ್ಧತಿ ಅಳವಡಿಸಿಕೊಂಡು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಇಳುವರಿಗಳನ್ನು ಈ ಕೈಗಾರಿಕೆಗಳ ಪ್ರಗತಿಗಳಿಂದ ಮಾಡಬಹುದು. ಇನ್ನು ವಿರೋಧದಲ್ಲಿ ಏನು ಬರಿಬೇಕಂದ್ರೆ, ಸ್ಥಳೀಯ ನೌಕರರ ಶೋಷಣೆ ಆಗ್ತದೆ, ಕಡಿಮೆ ವೇತನ ಮತ್ತು ಭತ್ಯೆಗಳನ್ನು ಕೊಡ್ತಾರೆ, ಪರಿಸರದ ಮಾಲಿನ್ಯ ಆಗ್ತದೆ, ಕೈಗಾರಿಕೆಗಳು ಬಿಡ್ತಕ್ಕಂಥ ತ್ಯಾಜ್ಯ ನದಿ ನೀರಿಗೆ ಸೇರಿ ಹಲವು ಮಾರಣಾಂತಿಕ ಕಾಯಿಲೆಗಳು ಬಂದು ಜನರು ಪ್ರಾಣವನ್ನು ಸಹಿತ ಕಳೆದುಕೊಳ್ಳಬಹುದು. ಮುಂದಿನ ಚಟುವಟಿಕೆ 5, ವಾದಗಳಲ್ಲಿ ಭಾಗವಹಿಸೋಣ. ಹಳ್ಳಿಗಳು ಇಲ್ಲದೆ ಹೋದರೆ ಪಟ್ಟಣ ಹೇಗಿರುತ್ತದೆ ಊಹಿಸು ಎಂಬ ಹೇಳಿಕೆಗೆ ನಿಮ್ಮ ವಾದವೇನು ಹೇಳಿರಿ. ಹಳ್ಳಿಗಳೇ ಪಟ್ಟಣದ ಪ್ರಮುಖ ಕೇಂದ್ರ. ಹಳ್ಳಿಗಳಲ್ಲಿ ರೈತರು ವಾಸಿಸುತ್ತಾರೆ. ಅವರು ಬೆಳೆದ ಬೆಳೆಗಳೇ ಪಟ್ಟಣದಲ್ಲಿ ಮಾರಾಟವಾಗಿ ಪಟ್ಟಣದ ಜನರ ಜೀವನ ನಡೆಸುತ್ತಾರೆ. ಪಟ್ಟಣಗಳು ಅಭಿವೃದ್ಧಿ ಹೊಂದಲು ಹಳ್ಳಿಗಳೇ ಆಧಾರ, ಬೆನ್ನೆಲುಬು. ಜನಗಳ ಅಭಿವೃದ್ಧಿಗೆ ಪೂರಕವಾಗಿರುವ ಅಂಶಗಳು ಹಳ್ಳಿಗಳು ಒದಗಿಸ್ತವೆ. ಹಳ್ಳಿಗಳು ಇರದೇ ಇದ್ದರೆ ಪಟ್ಟಣಗಳು ಇರುತ್ತಿರಲಿಲ್ಲ. ಹಳ್ಳಿಗಳು ಇರದೇ ಇದ್ದರೆ ಪಟ್ಟಣಗಳು ಅಭಿವೃದ್ಧಿ ಆಗುತ್ತಿರಲಿಲ್ಲ.
ಚಟುವಟಿಕೆ 6, ಚರ್ಚಿಸೋಣ. ಇಂದಿನ ಶಿಕ್ಷಣದಲ್ಲಿ ಮೊಬೈಲ್ ಬಳಕೆ ಮಾರಕವೋ ಪೂರಕವೋ? ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ. ಅದಕ್ಕೆ ಪೂರಕವಾದ ಅಂಶಗಳನ್ನು ಪಟ್ಟಿ ಮಾಡಿ ಸಹಪಾಠಿಗಳೊಂದಿಗೆ ಚರ್ಚಿಸಿ ಬರೆಯಿರಿ. ಇಂದಿನ ಶಿಕ್ಷಣದಲ್ಲಿ ಮುಖ್ಯವಾಗಿ ಮೊಬೈಲ್ ಬಳಕೆ ಪೂರಕ. ಮೊಬೈಲ್ಗಳು ಕಲಿಕೆಯ ವೇಗವನ್ನು ಹೆಚ್ಚಿಸ್ತವೆ, ಹೆಚ್ಚು ಕ್ರಿಯಾತ್ಮಕವಾಗಿ ಸಂಬಂಧೀಕರಣವನ್ನು ಉಂಟು ಮಾಡುತ್ತದೆ, ವಿದ್ಯಾರ್ಥಿಗಳ ಬೆರಳ ತುದಿಗೆ ಮಾಹಿತಿಯನ್ನು ತಂದುಕೊಡುತ್ತವೆ. ಈ ಮೊಬೈಲ್ಗಳು ಸ್ವ ಅಧ್ಯಯನಕ್ಕೆ ಸಹಕಾರಿಯಾಗಿದ್ದು ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಗಮವಾಗಿಸ್ತವೆ. ವಿದ್ಯಾರ್ಥಿಗಳಿಗೆ ತರಗತಿಯ ಕಲಿಕೆಯನ್ನು ಮೀರಿ ಹೊಸ ಅನ್ವೇಷಣೆಗಳನ್ನು ತಿಳಿದುಕೊಳ್ಳಲು ಸರಳವಾದ ಉಪಯುಕ್ತ ಸಾಧನ ಮೊಬೈಲ್ ಆಗಿದೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕಿತ್ತು. ಇಷ್ಟಿತ್ತು 9ನೇ ತರಗತಿಯ ಕಲಿಕಾ ಫಲ 5ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಅವುಗಳಿಗೂ ಕೂಡ ಬಂದು ಬೇಗ ಜಾಯ್ನ್ ಆಗಿ ಅಂತ ಹೇಳ್ತಾ ಹಿಂದಿನ ವಿಡಿಯೋಗಳನ್ನು ನೋಡಿ. ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ ಎಸ್ ವಿಷಯಗಳಲ್ಲಿನೂ ಕೂಡ ಬಹಳಷ್ಟು ವಿಡಿಯೋಗಳನ್ನು ಲೈನ್ ಅಪ್ ಮಾಡಿದ್ದೀವಿ, ಹಾಕಿದ್ದೀವಿ. ಸೊ ಅವುಗಳನ್ನು ಸಹಿತ ನೋಡಿ ನಿಮ್ಮ ಕಲಿಕೆಯನ್ನು ಚೆನ್ನಾಗಿ ದೃಢಪಡಿಸಿಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ.